Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ಗುರುವಾರ ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಅಂತಂದರೆ ಇವಾಗ ಅರೌಂಡ್ ಫೋರ್ ಓ ಕ್ಲಾಕ್ ಆಗಿದೆ ಟೈಮು. ಸೊ ಹಂಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಶುಕ್ರವಾರ. ಸೊ ಹಂಗಾಗಿ ಹಬ್ಬದ vlog ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಯಾವ ರೀತಿ ಸಿಂಪಲಾಗಿ ಹಬ್ಬನ ಮಾಡ್ಕೊತೀವಿ, ಹಾಗೆ ನಮ್ಮನೆಯಲ್ಲಿ ಯಾವ ಥರ ಲಕ್ಷ್ಮಿನ ಕೂರಿಸ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನೋಡಿ ಹೇಗೆ ಮಾಡ್ತೀವಿ ಏನು ಅಂತ ಹೇಳ್ಬಿಟ್ಟು. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಎಲ್ಲನೂ ಕೂಡ ಆಗಿದೆ. ಇವಾಗ ದೇವ್ರ ಮನೆ ಮಾತ್ರ ಕ್ಲೀನ್ ಮಾಡಿಕೊಂಡು ಅದಕ್ಕೆ ದೇವ್ರ ಫೋಟೋಗೆಲ್ಲ ಬೊಟ್ಟಿಟ್ಕೋಬೇಕು. ಸೊ ಹಂಗಾಗಿ ಇವಾಗ ಹೋಗಿ ಅದನ್ನು ಮಾಡ್ಕೋಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಎಲ್ಲರಿಗೂ ಸಾರಿ ಕೇಳಿಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಆ್ಯಕ್ಚುಲಿ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡೋದು ತುಂಬ ಲೇಟ್ ಆಗೋಯಿತು. ಚೀಕು ಇದ್ದ ಅಲ್ವಾ, ಸೊ ಅದರಲ್ಲೂ ಸ್ವಲ್ಪ ನಮಗೆ ಬೇರೆ ಕೆಲಸ ಇತ್ತು. ಸೊ ಹಂಗಾಗಿ ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ. ಸೊ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಏನಪ್ಪ ಗಾಯತ್ರಿ ಡೈಲಿ ವ್ಲಾಗ್ಸ್ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾಳೆ, ಬಟ್ ಹಾಕೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು, ಬಟ್ ಆಗ್ತಾ ಇಲ್ಲ. ಸೊ ಏನು ಮಾಡೋದು, ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಹಬ್ಬದ ವ್ಲಾಗ್ಗೆ ಬರೋಣ. ಸೊ ಅಮ್ಮ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ, ದೇವ್ರ ಸಾಮಾನೆಲ್ಲ ಅವರೇ ಉಜ್ಕೊಡ್ತಾ ಇದ್ದಾರೆ. ನಾನಿಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಈ ಸಲ ಹಬ್ಬ ಮಾಡೋದಾ ಬೇಡವಾ ಅಂತ ಅನ್ಕೊತಾ ಇದ್ದೆ. ಬಟ್ ಲಾಸ್ಟ್ ಇಯರು ಮಾಡಿರಲಿಲ್ಲ, ಪ್ರೆಗ್ನೆನ್ಸಿ ಇತ್ತಲ್ವ, ಸೊ ಹಂಗಾಗಿ ಲಾಕ್ಸ್ ಲಾಸ್ಟ್ ಇಯರ್ ಮಾಡಿರಲಿಲ್ಲ. ಸರಿ, ಈ ಇಯರು ಲಾಸ್ಟ್ ಮೂಮೆಂಟಲ್ಲಿ ಅಂದ್ಕೊಂಡಿದ್ದು ನಾವು. ಅಂಡು ಚಿಕ್ಕುನ ಇಟ್ಕೊಂಡು ನನಗೆ ತುಂಬ ರಿಸ್ಕ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡೋದಾ ಬೇಡವಾ ಅಂತ ಹೇಳ್ಬಿಟ್ಟು ಫುಲ್ ಕನ್ಫ್ಯೂಷನಲ್ಲಿದ್ದೆ. ಆ್ಯಂಡ್ ಮಾಡಿದ್ರೆ ಸ್ವಲ್ಪ ನಿಷ್ಠೆಯಿಂದ ಮಾಡಬೇಕು, ನನಗೆ ಮಗುನ ಇಟ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕಾಗಲ್ಲ. ಸೊ ಅಮ್ಮ ಹೇಳಿದ್ರು ಸರಿ ನಾನು ಬಾರ್ ಬರ್ತೀನಿ ಕ್ಲೀನ್ ಮಾಡಿಕೊಡೋದಕ್ಕೆ ಆ್ಯಂಡ್ ಮಾಡೋಣ ಹಬ್ಬ ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡು ಫಸ್ಟ್ ಹೇಳಿದ್ದು ನನಗೆ, ಇಲ್ಲ ಹಬ್ಬ ಮಾಡಲೇಬೇಕು, ಲಾಸ್ಟ್ ಇಯರ್ ಕೂಡ ಮಾಡಿರಲಿಲ್ಲ, ಈ ಇಯರು ಆದಷ್ಟು ಸ್ವಲ್ಪ ಸಿಂಪಲಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಡಿಸೈಡ್ ಆದ್ವಿ. ಬಟ್ ಆದರೆ ನಾವು ಸಿಂಪಲಾಗಿ ಮಾಡೋಣ ಅಂದ್ಕೊಂಡಿದ್ದು ಎಷ್ಟು ಚೆನ್ನಾಗಾಯಿತು ಹಬ್ಬ ಅಂತಂದರೆ ನಿಮಗೆ ಈ vlog ಎಂಡಲ್ಲಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಯಾರಿಗೇನೋ ಗೊತ್ತಿಲ್ಲ, ನೋಡಿದವ್ರಿಗೆ ಹೆಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನನಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು ಹಬ್ಬ ಅಂತೂ. ಇನ್ನೂ ಇಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ದೇವ್ರ ಫೋಟೋಗೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಇಲ್ಲಿ ಹೂವು ಎಲ್ಲ ಹೂವು ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಆಚೆ ಬರ್ತಾಯಿದ್ದೀವಿ. ಹಿಂದಿನ ದಿನವೇ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಬಟ್ ಹೂವಿನ ಹಾರ ಎಲ್ಲ ಇವತ್ತು ನೈಟ್ ತಗೋಣ ಅಂತ ಹೇಳ್ಬಿಟ್ಟು ಇನ್ನು ಆಚೆ ಬಂದು ನೋಡ್ತಾ ಇದ್ದೀವಿ ಯಾವ್ದು ಚೆನ್ನಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ನಮ್ಮ ಹಸ್ಬೆಂಡು ಲಾಸ್ಟ್ ಇಯರ್ ಅಲ್ಲ, ಅದೇ ಬಿಫೋರ್ ಲಾಸ್ಟ್ ಇಯರ್ ಅಂತ ಹೇಳ್ದೆ ಅಲ್ವಾ, ಅವರು ಮಾರ್ಕೆಟ್ಗೆ ಹೋಗಿ ಅವರೇ ಹೂವಿನ ಹಾರ ಹೊಲ್ದ್ಬಿಟ್ಟು ಅವರು ಹಾಕಿದ್ರು. ಬಟ್ ಈ ಇಯರ್ ಆಗಲಿಲ್ಲ. ಸೊ ನಾವು ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ವಿ ಅಲ್ವಾ, ಹಬ್ಬ ಮಾಡೋದಾ ಬೇಡವಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಚೆ ಹೋಗಿ ನೋಡಿದ್ವಿ. ಹೂವಿನ ಹಾರ ಇದು ಮಲ್ಲಿಗೆ ಹಾರ ಇತ್ತು, ಬಟ್ ಆದರೆ ಅಷ್ಟು ಚೆನ್ನಾಗಿರಲಿಲ್ಲ, ನಮ್ಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಸೊ ಹಂಗಾಗಿ ಲಾಸ್ಟ್ ಮಿನಿಟ್ ಶಾಪಿಂಗ್ ಅಲ್ವಾ, ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸುಗಂಧರಾಜದು ಒಂದು ಹಾರ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬಂದ್ವಿ. ಇನ್ನು ಇಲ್ಲಿ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಲಾಸ್ಟ್ ಇಯರ್ ಬಂದುಬಿಟ್ಟು ಒಂಥರ ಡೆಕೋರೇಷನ್ ಮಾಡಿದ್ವಿ, ಅದನ್ನು ಕೂಡ ಪಿಕ್ನ ಶೇರ್ ಮಾಡ್ತೀನಿ. ಅಂದರೆ ಬಿಫೋರ್ ಲಾಸ್ಟ್ ಇಯರ್ ಮಾಡಿದ್ದಿದ್ದು. ಬಟ್ ಇವಾಗ ನಾವು ಯಾವ ಥರ ಮಾಡ್ತಾ ಇದ್ದೀವಿ ಅನ್ನೋದನ್ನು ಅವರೇ ಫಸ್ಟ್ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ರು. ಅಂದರೆ ಲಾಸ್ಟ್ ಇಯರ್ ಹೇಳ್ದೆ ಅಲ್ವಾ, ಮಾರ್ಕೆಟ್ಗೆ ಹೋಗಿ ಎಲ್ಲನೂ ತೊಗೊಂಬಂದ್ಬಿಟ್ಟು ಅವರೇ ಹಾರ ಹೊಲ್ದ್ಬಿಟ್ಟು ಹಾಕಿದ್ದಿದ್ದು ದೇವ್ರಿಗೆ. ಬಟ್ ಈ ಸಲ ಆ ಚಾನ್ಸ್ ಇರಲಿಲ್ಲ. ಸರಿ ಇರೋದ್ರಲ್ಲೇ ಸ್ವಲ್ಪ ನೀಟಾಗಿ ಆ ಸೀರೆಗೆ ಯಾವ ಥರ ಮ್ಯಾಚ್ ಆಗುತ್ತೋ ಆ ಥರ ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಲಾಸ್ಟ್ ಇಯರು ಈ ಥರ ಗೋವಿಂದ ನಾಮನ ಹಾಕ್ಕೊಂಡು ಬ್ಯಾಕ್ಗ್ರೌಂಡ್ ಸೆಟ್ ಸೆಟಪ್ನ ಮಾಡ್ಕೊಂಡಿದ್ವಿ. ಬಟ್ ಈ ಇಯರು ಇದಕ್ಕೆ ಸೆಟ್ ಆಗಲ್ಲ ಸ್ಯಾರಿಗೆ ಮತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಅದನ್ನು ರಿಮೂವ್ ಮಾಡಿಬಿಟ್ಟು ಜಸ್ಟ್ ಫ್ಲವರ್ ಡೆಕೋರೇಷನ್, ಅಂದರೆ ಇದು ಕಲರ್ಫುಲ್ ಫ್ಲವರ್ಸ್ ಬರುತ್ತೆ ಅಲ್ವ ವರಲಕ್ಷ್ಮಿ ವ್ರತಕ್ಕೆ ಅಂತ ಯೂಸ್ ಮಾಡೋದು, ಆ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ನಾವಿಲ್ಲೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ಕೆಳಗಡೆ ಕೂಡ ಅಷ್ಟೇ ಒಂದು ಟೂ ಸ್ಟೆಪ್ಸ್ ಥರ ಮಾಡಿಕೊಂಡು ಈ ಥರ ಪಂಚೆನೆಲ್ಲ ಹಾಕ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ಇನ್ನೊಂದು ಕಡೆ ಮಡ್ಲಕ್ಕಿಗೆ ಏನೇನು ಬೇಕೋ ಅದನ್ನು ಕೂಡ ಆರ್ಗನೈಸ್ ಮಾಡಿ ಇಟ್ಕೊಂಡು, ಇನ್ನು ಈ ಕಡೆ ಡೆಕೋರೇಷನ್ಗೆ ಏನೇನು ಬೇಕೋ ಆ ಥರ ಇವ್ರನ್ನ ಇವರು ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಅಂದರೆ ಈ ಕಡೆ ಒಂದು ಬೊಕ್ಕೆ ಥರ ಇಟ್ಬಿಟ್ಟು ಆ ಕಡೆ ಒಂದು ಬೊಕ್ಕೆ ಥರ ಇಟ್ಬಿಟ್ಟು, ಸೊ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಸಿಂಪಲಾಗಿರಬೇಕು ಆ್ಯಂಡ್ ತುಂಬ ಎಲಿಗೆಂಟಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಈ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಹಸ್ಬೆಂಡ್ಗೆ ಕೊಡಬೇಕು. ಅವ್ರ ಪಾಪ ನಿಜವಾಗ್ಲೂ ಎಷ್ಟು ಹೆಲ್ಪ್ ಮಾಡಿಕೊಡ್ತಾರೆ ಅಂತಂದರೆ ನಂಗೆ ನಿಜವಾಗ್ಲೂ ಅವ್ರೇನಾದರೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿಲ್ಲ ಅಂತಂದರೆ ನಂಗೆ ತುಂಬ ಕಷ್ಟ ಆಗಿಬಿಡ್ತಾಯಿತ್ತು. ಆ್ಯಂಡ್ ಸ್ಯಾರಿ ಡ್ರೇಪಿಂಗ್ ಮಾಡ್ಕೊಳ್ಳೋದು ಮತ್ತು ಇನ್ನೊಂದು ಕಡೆ ತಟ್ಟೆಗೆ ಜೋಡಿಸ್ಕೊಳ್ಳೋದು ಇದೆಲ್ಲ ತುಂಬ ಕಷ್ಟ ಆಗಿಬಿಡ್ತಾಯಿತ್ತು. ಆ್ಯಂಡ್ ಅವ್ರಿಗೆ ಬಿಫೋರ್ ಲಾಸ್ಟ್ ಲಾಸ್ಟ್ ಇಯರು ಅವ್ರಿಗೆ ಲೀವ್ ಇರಲಿಲ್ಲ. ಸೊ ಅವರು ಡೆಕೋರೇಷನ್ ಮಾಡಿ ಕೊಟ್ಬಿಟ್ಟು ನನಗೆ ಆಫೀಸ್ಗೆ ಹೋಗಿದ್ದರು. ಆ್ಯಂಡ್ ಈ ಸಲ ಏನಾಗಿತ್ತು ಅಂತಂದರೆ ಫ್ರೈಡೇ ಅವ್ರಿಗೆ ಲೀವ್ ಕೊಟ್ಟಿದ್ದರು. ಸೊ ಹಾಗಾಗಿ ನೈಟೆಲ್ಲ ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ದೇವ್ರಿಗೆ ಏನೇನು ಬೇಕೋ ಯಾವ ಥರ ಡೆಕೋರೇಷನ್ ಮಾಡಬೇಕೋ ಅವರೆಲ್ಲ ನೀಟಾಗಿ ಮಾಡಿಕೊಟ್ಬಿಟ್ಟು ನಂಗೆ ಕೈ ಕೊಟ್ಬಿಟ್ಟು ಇನ್ನು ಸ್ಯಾರಿ ಡ್ರೇಪಿಂಗ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಫ್ಲವರ್ಸ್ ಬರುತ್ತೆ ಅಲ್ವಾ, ಸೊ ಆ ಫ್ಲವರ್ಸ್ನ ಒಂದು ತ್ರೀ ಟೈಪ್ಸ್ ಆಫ್ ಫ್ಲವರ್ಸ್ನ ಈ ಥರ ಇಟ್ಕೊಂಡು ಅದಕ್ಕೆ ಆ ಕಡೆ ಈ ಕಡೆ ಸ್ವಲ್ಪ ಗ್ರೀನ್ ಕಲರು ಅದರಲ್ಲೇ ಇರುವಂಥ ಎಲೆಗಳನ್ನ ಆ ಕಡೆ ಈ ಕಡೆ ಸ್ವಲ್ಪ ಜೋಡಿಸ್ಬಿಟ್ಟು ಈ ಥರ ಬೊಕ್ಕೆ ಥರ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕ ಬೊಕ್ಕೆ ಥರ ಮಾಡಿಬಿಟ್ಟು ಈ ಥರ ಎಲ್ಲ ಕೂಡ ರೆಡಿ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಕಡೆ ನಾನು ತಟ್ಟೆಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಮತ್ತು ದೇವಿಗೆ ಯಾವ ಥರ ಅಲಂಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಫೇಸ್ ಡೆಕೋರೇಷನ್ ಕೂಡ ಮಾಡ್ಕೊತಾ ಇದ್ದೆ. ಇನ್ನು ಇಲ್ಲಿ ಅವರೆಲ್ಲ ಆ ಕಡೆ ಮಾಡ್ಕೊತಾ ಇದ್ರಲ್ಲ, ಸೊ ನಾನು ಇಲ್ಲಿ ಗಂಗೆ ಪೂಜೆ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ನೀರನ್ನ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮನ ಇಟ್ಬಿಟ್ಟು ಇಲ್ಲಿ ಗಂಗೆ ಪೂಜೆನ ಮಾಡ್ಕೊತಾ ಇದ್ದೀನಿ.
ಕೆಲವರು
ಫಸ್ಟ್ ಬಾಕ್ಸ್ ಇಟ್ಬಿಟ್ಟು ಬಾಕ್ಸಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಬಿಂದಿಗೆ ಇಟ್ಬಿಟ್ಟು ಈ ಥರ ಮಾಡ್ಕೊತಾರೆ. ಬಟ್ ನಾನು ಯಾವುದೇ ಬಾಕ್ಸ್ ಇಡೋದಿಲ್ಲ, ಜಸ್ಟ್ ತಟ್ಟೆ ಇಟ್ಬಿಟ್ಟು ತಟ್ಟೆ ಮೇ ತಟ್ಟೆ ಒಳಗಡೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅವೆರಡು ಅಂದರೆ ನಾವು ಮೇಯ್ನ್ ಕಳಶ ಏನಿಡ್ತೀವಿ ಅದು ಮತ್ತು ಕೆಳಗಡೆ ಇರುವಂಥ ಬಿಂದಿಗೆಗೆ ಟೈಟಾಗಿ ಒಂದು ಟೇಪ್ನ ಸುಟ್ಬಿಡ್ತೀನಿ. ಅದಾದಮೇಲೆ ಒಂದು ಕೋಲನ್ನ ಕಟ್ಬಿಟ್ಟು ಆ ಕಳಶದ ಕಂಠದ ಕಂಠದ ಹತ್ರ ಒಂದು ಕೋಲನ್ನ ಸುತ್ತಬಿಟ್ಟು ಅದಕ್ಕೆ ನಾನು ಸ್ಯಾರಿ ಡ್ರೇಪಿಂಗ್ ಮಾಡ್ಕೊತೀನಿ. ಇಲ್ಲಿ ಈ ಕಡೆ ಡೆಕೋರೇಷನ್ ಮಾಡ್ತಾಯಿದ್ದಾರೆ ನೋಡಿ. ನಾವು ಸಿಂಪಲಾಗಿ ಈ ಥರ ಮಾಡಿಕೊಂಡ್ರೆ ನನ್ನ ಸ್ಯಾರಿಗೆ ಮತ್ತು ಡೆಕೋರೇಷನ್ ಬ್ಯಾಕ್ಗ್ರೌಂಡ್ ಸೆಟಪ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಆ್ಯಂಡ್ ಇಲ್ಲಿ ಸ್ವಲ್ಪ ಗರ್ಕೆನ ಆರ್ಡ್ರ್ ಮಾಡ್ಕೊಂಡಿದ್ದೆ ಬ್ಲಿಂಕಿಟಲ್ಲಿ. ಸೊ ಅದು ಕೂಡ ಸ್ವಲ್ಪ ಇತ್ತು. ಸರಿ ಅದು ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಮಾಡ್ಕೊತಾ ಇದ್ವಿ. ಏನೋ ಅವತ್ತು ಫುಲ್ಲು ಕಾಮಿಡಿ ಮಾಡಿಕೊಂಡು ಅವತ್ತು ನೈಟೆಲ್ಲ ನಿದ್ದೆನೇ ಇಲ್ಲ ನಮಗೆ. ಸಖತ್ತು ಚೆನ್ನಾಗಿ ಬಂತು ನೋಡಿ. ಈ ಥರ ಸಿಂಪಲಾಗಿ ಈ ಥರ ಮಾಡ್ಕೊಂಡ್ವಿ ಅಷ್ಟೇ. ಇನ್ನು ಆ ಕಡೆ ಈ ಕಡೆ ಆರ್ಟಿಫಿಷಿಯಲ್ದು ಇದು ಬರುತ್ತೆ ಅಲ್ವಾ ಫ್ಲವರ್ಸು, ಆ ಥರ ಆ ಥರದ್ರಲ್ಲಿ ಡೆಕೋರೇಷನ್ ಮಾಡ್ಕೊಂಡಿದ್ವಿ. ಇನ್ನು ಕೆಳಗಡೆ ಪೀಠ ಹಾಕ್ಬಿಟ್ಟು ಪೀಠದ ಮೇಲೆ ಒಂದು ಅಷ್ಟದಲ್ಲದ ರಂಗೋಲಿನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮನ ಕೂಡ ಇಟ್ಕೊತಾ ಇದ್ದೀನಿ. ಇನ್ನು ಈ ಥರ ಇಟ್ಕೊಂಡಿದ್ದಾದಮೇಲೆ ಇನ್ನು ಕಳಶನ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ಮೊದಲೊಂದು ತಟ್ಟೆನ ಇಟ್ಬಿಟ್ಟು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಓಮ್ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಈ ಥರ ಕಳಶನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾನು ಟೇಪ್ ಯಾಕೆ ಸುತ್ಕೊಂಡಿದ್ದೀನಿ ಅಂತಂದರೆ ಅದು ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಟೈಟಾಗಿ ಒಂದು ಟೇಪ್ನ ಸುತ್ತಬಿಟ್ಟು ಅದಕ್ಕೆ ಒಂದು ಕೋಲನ್ನ ಕಟ್ಕೊಂಡಿದ್ದೀನಿ. ಆ್ಯಂಡ್ ಸ್ಯಾರಿ ಡ್ರೇಪಿಂಗ್ದೇನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆ್ಯಂಡ್ ಅವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಆ ಸ್ಯಾರಿ ತುಂಬ ನನಗೆ ಸರಿಯಾಗಿ ಕುತ್ಕೊಳ್ಳೇ ಇಲ್ಲ. ಸೊ ಹಂಗಾಗಿ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಆ್ಯಂಡ್ ಅದಾದಮೇಲೆ ಎಲ್ಲನೂ ಕೂಡ ಆದಮೇಲೆ ನಾನು ಶೂಟ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಈ ಥರ ಸ್ಯಾರಿ ಡ್ರೇಪಿಂಗ್ ಮಾಡಿಬಿಟ್ಟು ಮುಖವಾಡ ಕೂಡ ಹಾಕ್ಬಿಟ್ಟು ಅಮ್ಮನವ್ರಿಗೆ ಇನ್ನು ಕೆಳಗಡೆ ಈ ಥರ ತಟ್ಟೆಗಳನ್ನ ಜೋಡಿಸ್ಕೊತಾ ಇದ್ದೀವಿ. ನನಗೆ ಜಾಸ್ತಿ ಮೆಸ್ಸಪ್ ಮಾಡೋದೆಲ್ಲ ನಂಗೆ ಇಷ್ಟ ಆಗಲ್ಲ. ನಂಗೆ ಏನಿದ್ರು ಸ್ವಲ್ಪ ನ್ಯಾಚುರಾಗಿ ನ್ಯಾಚುರಲ್ ಆಗಿರಬೇಕು. ಹೆವಿ ಡೆಕೋರೇಷನ್ ಎಲ್ಲ ನಂಗೆ ಇಷ್ಟ ಆಗಲ್ಲ. ಸೊ ಏನಿದ್ರು ಸ್ವಲ್ಪ ನೀಟಾಗಿ ಕಾಣಿಸ್ಬೇಕು ದೇವರು. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸೆಟಪ್ ಕೂಡ ನಾವು ಅಷ್ಟೇ ಸಿಂಪಲಾಗಿರಬೇಕು ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಈ ಕಡೆ ಕಳಶದಲ್ಲಿ ನಾನು ನಾರ್ಮಲಾಗಿ ಡೈಲಿ ಕಳಶ ಇಟ್ಕೊತೀವಲ್ವ ದೇವ್ರ ಮನೆಯಲ್ಲಿ, ಆ ಕಳಶ ಅಲ್ಲೇ ಇರಲಿ. ಈ ಕಡೆ ಬಂದುಬಿಟ್ಟು ನಾರ್ಮಲ್ಲು ಲಕ್ಷ್ಮಿನ ಕೂರಿಸಿದ್ದೀನಿ ಅಷ್ಟೇ. ಆ್ಯಂಡ್ ಮೇಲಿಂದ ಕೆಳಗಡೆವರೆಗೂ ನಮ್ಮ ಲಕ್ಷ್ಮಿ ಈ ಥರ ಕಾಣಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋದಕ್ಕಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಡೆಕೋರೇಷನ್ನು ಮತ್ತು ಸ್ಯಾರಿ ಡ್ರೇಪಿಂಗು ಎಲ್ಲನೂ ಕೂಡ ಅಷ್ಟೇ. ಆ್ಯಂಡ್ ಇನ್ನು ಇದು ಖರ್ಜೂರ ಅದೆಲ್ಲ ರೆಡಿಮೇಡ್ ತರಿಸಿ ಇಟ್ಬಿಟ್ಟಿದ್ದೆ, ನಂಗೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಹಂಗಾಗಿ ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಆ್ಯಂಡ್ ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ಮಾಡ್ಕೊಂಡ್ರಿ ಹಬ್ಬ ಅನ್ನೋದನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ನಮ್ಮನೇಲಿ ನೋಡಿ ಈ ಥರ ಮಾಡಿದ್ದೀವಿ. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಸಿಂಪಲಾಗಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಡೆಕೋರೇಷನ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲನೂ ಕೂಡ ತುಂಬ ಚೆನ್ನಾಗಾಯಿತು.
ಇನ್ನು ಆಲ್ಮೋಸ್ಟು ನಮಗೆ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಮತ್ತು ಅಮ್ಮನವ್ರನ್ನೆಲ್ಲ ಕೂರಿಸೋಷ್ಟೊತ್ತಿಗೆ ಆಲ್ಮೋಸ್ಟು ಎಷ್ಟು three thirty three o'clock ಆಗಿಬಿಟ್ಟಿತ್ತು. ಇನ್ನು ಚಿಕ್ಕು ಕೂಡ ಅಷ್ಟರಲ್ಲಿ ಎದ್ದುಬಿಟ್ಟಿದ್ದ. ಸರಿ ಅಂತ ಹೇಳ್ಬಿಟ್ಟು ಅವನ್ನ ನೋಡಿಕೊಂಡು ಮತ್ತೆ ಮಲ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಸ್ನಾನಕ್ಕೆ ಹೋಗ್ಬಿಟ್ಟು ನೀಟಾಗಿ ನಾನು ಕೂಡ ರೆಡಿಯಾಗಿ ಬಂದುಬಿಟ್ಟೆ. ಬಂದುಬಿಟ್ಟು ಇನ್ನು ದೇವ್ರ ಅದೇ ದೇವ್ರ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ದೇವ್ರ ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಬ್ರಾಹ್ಮಿ ಮುಹೂರ್ತಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಬಿಫೋರ್ ಸಿಕ್ಸ್ ಒಳಗಡೆನೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಪೂಜೆ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಎಲ್ಲರ ಮನೆಯಲ್ಲೂ ಒಂಥರ ಸಂಭ್ರಮ ಸಡಗರ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಇನ್ನೇನು ಹಬ್ಬ ಒಂದು ತಿಂಗಳಿದ್ದಂಗೆ ನಾವು ಕ್ಲೀನಿಂಗ್ ಶುರು ಮಾಡ್ಕೊಂಡಿರ್ತೀವಿ, ಶಾಪಿಂಗ್ ಶುರು ಮಾಡ್ಕೊಂಡಿರ್ತೀವಿ. ಒಂಥರ ತುಂಬಾ ಖುಷಿ ಕೊಡುತ್ತೆ ಇದು ಹೆಣ್ಮಕ್ಳಿಗೆ. ನಾವು ಕೂಡ ಹಂಗೆ ರೆಡಿ ಆಗ್ತೀವಿ, ಅಮ್ಮನವ್ರನ್ನೂ ಕೂಡ ಹಂಗೆ ರೆಡಿ ಮಾಡಿರ್ತೀವಿ. ಎಲ್ಲರ ಮನೆಯಲ್ಲೂ ಒಂದೊಂದು ಥರ ಡಿಸೈನು, ಒಂದೊಂದು ಥರ ಲಕ್ಷ್ಮಿನ ಕೂರಿಸಿರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಆರೋಗ್ಯ ಆಯುಷ್ಯ ಎಲ್ಲ ಕೂಡ ಚೆನ್ನಾಗಿ ಕೊಡಲಿ ಅಂತ ಮನಸ್ಫೂರ್ತಿಯಾಗಿ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಆದಷ್ಟು ಬ್ರಾಹ್ಮಿ ಮುಹೂರ್ತಲ್ಲೇ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಬೇಗ ಬೇಗ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ಕೊಂಡ್ಬಿಟ್ಟೆ. ಆ್ಯಂಡ್ ತುಂಬ ಚೆನ್ನಾಗಾಯಿತು ಪೂಜೆ ಅಂತೂ. ಸೊ ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ vlog. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.